ನಮ್ಮ ಜಯ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಮುತ್ತಪ್ಪರ ಅಣ್ಣವರ ಆಶೀರ್ವಾದದೊಂದಿಗೆ ನಮ್ಮ ರಾಜ್ಯಾಧ್ಯಕ್ಷರಾದ BN Jagadish ಅವರ ನೇತೃತ್ವದಲ್ಲಿ ನಮ್ಮ ಜಯ ಕರ್ನಾಟಕ ಸಂಘಟನೆ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿರೋದು ತಾವೆಲ್ಲರೂ ನೋಡಿದ್ದೀರಾ. ಜಯ ಕರ್ನಾಟಕ ಸಂಘಟನೆ ನೀವೆಲ್ಲರೂ ನೋಡ್ದಂಗೆ ಕೇವಲ ಹೋರಾಟಗಳಷ್ಟೇ ಅಲ್ದಿರ ಪರಿಸರ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಕೊಂಡ್ಬರ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಏನು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಇವತ್ತು ಮಾಸ್ತಿನಹಳ್ಳಿ ದಿನ್ನೆಯಲ್ಲಿ 101 ಸಸಿಗಳನ್ನು ನೆಡುವ ಮುಖೇನ ಈ ಭಾಗದಲ್ಲಿ ಒಂದು ಸ್ವಲ್ಪ ಪರಿಸರಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು ಅಂತೇಳಿ ನಮ್ಮ ಇಡೀ ತಂಡ ಇವತ್ತು ಇಲ್ಲಿಗೆ ಆಗಮಿಸಿದ್ದೀವಿ.
ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಆನೇಕಲ್ ತಾಲೂಕಿನ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಸ್ತೇನಹಳ್ಳಿ ದಿನ್ನೆಯಲ್ಲಿ ಜಯ ಕರ್ನಾಟಕ ಸಂಘಟನೆಯ ಆನೇಕಲ್ ತಾಲೂಕು ಅಧ್ಯಕ್ಷ ಕಿರಣ್ ಪ್ರಭಾಕರ್ ರೆಡ್ಡಿರವರ ನೇತೃತ್ವದಲ್ಲಿ 101 ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಜಯ ಕರ್ನಾಟಕ ಸಂಘಟನೆಯ ಆನೇಕಲ್ ತಾಲೂಕು ಅಧ್ಯಕ್ಷ ಕಿರಣ್ ಪ್ರಭಾಕರ್ ರೆಡ್ಡಿರವರು ಮಾತನಾಡಿ, ಜಯ ಕರ್ನಾಟಕ ಸಂಘಟನೆ ಹೋರಾಟಗಳಿಗೆ ಮಾತ್ರ ಸೀಮಿತವಾಗದೆ ಶಿಕ್ಷಣ, ಪರಿಸರ ಅಭಿವೃದ್ಧಿಗೆ ಹೆಚ್ಚು ಕಾಳಜಿಯನ್ನು ನೀಡಲಾಗುತ್ತಿದೆ ಎಂದರು. ಒಂದು ಮರ ನೂರು ಜನಕ್ಕೆ ಜೀವ ಕೊಡುತ್ತದೆ ಎಂಬ ಸತ್ಯವನ್ನು ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದಲೇ ಅರಿವು ಮೂಡಿಸಬೇಕು. ಇತ್ತೀಚಿನ ದಿನಗಳಲ್ಲಿ ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ನಗರೀಕರಣ ಹೆಸರಿನಲ್ಲಿ ಪರಿಸರವನ್ನು ಮಲಿನ ಮಾಡಲು ಮುಂದಾಗಿದ್ದಾನೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಸದಸ್ಯ ಅಂಬರೀಶ್, ಜಯ ಕರ್ನಾಟಕ ಸಂಘಟನೆಯ ಯಾಸ್ಮಿನ್ ತಾಜ್, ಮೂರ್ತಿ, ಮಧು, ಮಂಜುನಾಥ್, ನಾಗರಾಜ್, ತರುಣ್, ಸೀಮಾ, ಶಾಹೀನ್, ಲಕ್ಷ್ಮಿ, ಉನ್ನತಿ, ದೇವರಾಜ್, ಬಂಗಾರಬಾಬು, ಕೃಷ್ಣ, ರಮೇಶ್, ನಾಗೇಶ್ ಮತ್ತಿತರರು ಹಾಜರಿದ್ದರು.
ಕರ್ನಾಟಕ ಸಂಘಟನೆಗೆ ಜೈ ಕರ್ನಾಟಕ ಸಂಘಟನೆಗೆ ಗಿಡಗಳನ್ನು ಬೆಳೆಸಿ, ಗಿಡಗಳನ್ನು ಬೆಳೆಸಿ ಕಾರ್ಯಕ್ರಮಗಳಿಗೆ.
ನಮ್ಮ ಜಯ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಮುತ್ತಪ್ಪರ ಅಣ್ಣವರ ಆಶೀರ್ವಾದದೊಂದಿಗೆ ನಮ್ಮ ರಾಜ್ಯಾಧ್ಯಕ್ಷರಾದ BN Jagadish ಅವರ ನೇತೃತ್ವದಲ್ಲಿ ನಮ್ಮ ಜಯ ಕರ್ನಾಟಕ ಸಂಘಟನೆ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿರೋದು ತಾವೆಲ್ಲರೂ ನೋಡಿದ್ದೀರ. ಇವತ್ತು ನಮ್ಮ ಸಂಸ್ಥಾಪಕರು ನಮ್ಮನ್ನಗಲಿ 3 ವರ್ಷ ಕಳೆದರೂ ಸಹ ನಮ್ಮ ರಾಜ್ಯಾಧ್ಯಕ್ಷರಾದ BN Jagadish ಅವರ ನೇತೃತ್ವದಲ್ಲಿ ಸಂಘಟನೆ ಭಾಳ ಬಲಿಷ್ಠವಾಗಿ ಕೇವಲ ಹೋರಾಟಗಳಷ್ಟೇ ಅಲ್ಲದಿರ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿರೋದು ತಾವೆಲ್ಲರೂ ನೋಡ್ತಾ ಇದ್ದೀರಾ. ಅದೇ ನಿಟ್ಟಿನಲ್ಲಿ ಇವತ್ತು ನಮ್ಮ ಆನೇಕಲ್ ತಾಲೂಕು ವತಿಯಿಂದ ಏನು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಇವತ್ತು ಮಾಸ್ತಿನಹಳ್ಳಿ ದಿನ್ನೆಯಲ್ಲಿ 101 ಸಸಿಗಳನ್ನು ನೆಡುವ ಮುಖೇನ ಈ ಭಾಗದಲ್ಲಿ ಒಂದು ಸ್ವಲ್ಪ ಪರಿಸರಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು ಅಂತೇಳಿ ನಮ್ಮ ಇಡೀ ತಂಡ ಇವತ್ತು ಇಲ್ಲಿಗೆ ಆಗಮಿಸಿದ್ದೀವಿ. ನಮ್ಮೊಟ್ಟಿಗೆ ನಮ್ಮ ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯರು ಸಹ ನಮಗೆ ಸಾಥನ್ನು ಕೊಟ್ಟಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ವಿಶೇಷ ಧನ್ಯವಾದಗಳನ್ನ ತಿಳಿಸ್ತೀನಿ. ಮತ್ತು ಇಡೀ ನಮ್ಮ ಜಯ ಕರ್ನಾಟಕ ತಂಡಕ್ಕೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಜಯ ಕರ್ನಾಟಕ ಸಂಘಟನೆ ನೀವೆಲ್ಲರೂ ನೋಡ್ದಂಗೆ ಪರಿಸರ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾ ಬಂದಿದ್ದೀವಿ. ಕೇವಲ ಹೋರಾಟಗಳಷ್ಟೇ ಅಲ್ದಿರ ಪರಿಸರ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಕೊಂಡ್ಬರ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಈ ವಿಚಾರಗಳೇನಿದೆ, ಈ ವಿಚಾರಗಳಿಗೆ ಯಾವತ್ತೂ ನಮ್ಮ ಸಂಘಟನೆ ಮುಂದಿರುತ್ತೆ. ಮುಖ್ಯವಾಗಿ ಸಾರ್ವಜನಿಕರಿಗೆ ಈಗಾಗಲೇ ಅರಿವಾಗಿದೆ. ಯಾಕಂತಂದರೆ ಕರೋನಾ ಟೈಮಲ್ಲಿ ನಾವೆಲ್ಲರೂ ನೋಡಿದ್ದೀವಿ, ಆಕ್ಸಿಜನ್ ಇಲ್ದಿರ ಎಷ್ಟೋ ಜನ ಪ್ರಾಣಗಳನ್ನು ಕಳ್ಕೊಂಡ್ರು. ಆಕ್ಸಿಜನ್ನ ಕೆಜಿ ಗಟ್ಟಲೆ ಕೊಂಡ್ಕೊಂಡು ಸ್ಟಾಕ್ ಮಾಡುವಂಥ ಪರಿಸ್ಥಿತಿ ಬಂತು. ಮುಂದಿನ ಪೀಳಿಗೆಗೆ ಇದು ಆಗಬಾರ್ದು, ಮುಂದಿನ ಪೀಳಿಗೆಗೆ ಒಂದೇನಾದರೂ ಒಂದು ಕೊಡುಗೆ ಕೊಡಬೇಕು ಅಂತೇಳಿ ನಮ್ಮ ಹಿರಿಯರು ಹೇಳ್ತಾಯಿದ್ರು, ಅಪ್ಪ ಹಾಕಿದ ಆಲ್ದ ಮರ ಅಂತ. ಆ ರೀತಿ ನಾವಿವತ್ತು ಗಿಡಗಳನ್ನು ನೆಟ್ಟರೆ ನಮ್ಮ ಮುಂದಿನ ಪೀಳಿಗೆಗೆ ಒಂದು ಉಪಯೋಗ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರತಿ ವರ್ಷ ನಾವು ಮಾಡ್ತಾ ಬಂದಿದ್ವಿ. ಆ ನಿಟ್ಟಿನಲ್ಲಿ ಈ ವರ್ಷವೂ ಸಹ ಈ 101 ಗಿಡಗಳನ್ನು ನೆಡ್ತಾ ಇದ್ವಿ.
ದಿನ ಮಾಸ್ತನಹಳ್ಳಿ ಗ್ರಾಮದಲ್ಲಿ ಜೈ ಕರ್ನಾಟಕ ಸಂಘದ ವತಿಯಿಂದ ಒಳ್ಳೆಯ ನಮಗೆ ಗಾಳಿ ಬೇಕು ಅಂತ ಒಂದು ಮನಸ್ಥಿತಿಯಲ್ಲಿ ಗಿಡಗಳನ್ನು ನೆಡೆಸಿ ಒಳ್ಳೆಯ ಅಭಿವೃದ್ಧಿ ಕೆಲಸದ ಕಡೆ ಮಾಡ್ತಾ ಇದ್ದಾರೆ. ಅವರಿಗೆ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ನಾವು ಸ್ಥಳೀಯ ಗ್ರಾಮಸ್ಥರಾಗಿ ಅವರಿಗೆ ಒಳ್ಳೆಯ ಕಾರ್ಯಗಳನ್ನು ಮತ್ತು ಒಳ್ಳೆಯ ಅಭಿವೃದ್ಧಿ ಮಾಡಲು ನಮ್ಮ ಕಡೆಯಿಂದ ಏನು ಬೇಕಾದರೂ ನಾವು ಸಹಾಯ ಮಾಡ್ತೀವಿ.
ನಾವು ಜಯ ಕರ್ನಾಟಕ ಸಂಘಟನೆಯಿಂದ ಈ ಗಿಡ ನೆಟ್ಟುವ ಕಾರ್ಯಕ್ರಮನ ಮಾಡ್ಕೊಂಡಿದ್ದೀವಿ. ಇದು ನಮ್ಮ ಒಂದು ಜಯ ಕರ್ನಾಟಕ ಸಂಘಟನೆ ಮಾಡ್ತಾ ಇರೋದು ಒಂದು ಒಳ್ಳೆ ಒಳ್ಳೆ ಕೆಲಸದಲ್ಲಿ ಒಂದು ಈ ಒಂದು ಕೆಲಸ. ಯಾಕಂದರೆ ನಮ್ಮ ಜಯ ಕರ್ನಾಟಕ ಸಂಘಟನೆ ಯಾವುದೇ ಒಂದು ಒಳ್ಳೆ ಕೆಲಸನಲ್ಲಿ ಮುಂದೆ ಬಂದು ನಿಂತು ಈ ಥರ ಒಂದು ಒಳ್ಳೆ ಹಲವಾರು ಕೆಲಸಗಳನ್ನು ಮಾಡಿದ್ದೀವಿ ನಾವು. ಈ ಒಂದು ಗಿಡ ನೆಡುವ ಕೆಲಸ ಏನಂದರೆ ಎಲ್ಲ ಜನಗಳಿಗೆ ಉಪಯೋಗ ಮತ್ತು ಒಂದು ಪ್ರಾಣಿ ಪಕ್ಷಿಗಳಿಗೆ ಉಪಯೋಗ ಮತ್ತು ಮುಂದೆ ಬರುವ ಪೀಳಿಗೆಗಳಿಗೂ ಉಪಯೋಗ. ಆದ್ದರಿಂದ ಈ ಒಂದು ಒಳ್ಳೆ ಕಾರ್ಯಕ್ರಮ ನಮ್ಮ ಎಲ್ಲ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಮತ್ತು ಎಲ್ಲ ನಮ್ಮ ಪದಾಧಿಕಾರಿಗಳು ಸೇರಿ ಈ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರೂ ನಮಗೆ ಹಾರೈಸಬೇಕು.
ಮಾಸ್ತನಹಳ್ಳಿ ದಿಣ್ಣೆಯಲ್ಲಿ 101 ಗಿಡ ಜಯ ಕರ್ನಾಟಕ ನಮ್ಮ ಸಂಘಟನೆ ಮುತ್ತಪ್ಪರೈ ಆಶೀರ್ವಾದದೊಂದಿಗೆ ಮತ್ತು ಅಧ್ಯಕ್ಷರಾದ ಜಗದೀಶ್ ಅಣ್ಣನವರ ನೇತೃತ್ವದಲ್ಲಿ ಮಾಡ್ತಾ, ಆಮೇಲೆ ತಾಲೂಕು ಅಧ್ಯಕ್ಷರಾದಂಥ ಕಿರಣ್ ಪ್ರಭಾಕರ್ ರೆಡ್ಡಿ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಅದು 101 ಗಿಡ. ಈ ಭಾಗದಲ್ಲಿ ತುಂಬ ಇಂಡಸ್ಟ್ರಿಯಲ್ ಏರಿಯಾ ಇರೋದ್ರಿಂದ ಒಂದು ಪರಿಸರ ಹೆಚ್ಚು ಮಹತ್ವವನ್ನು ಕೊಟ್ಟಿರೋದು ತುಂಬ ಒಳ್ಳೆಯ ಬೆಳವಣಿಗೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಮಾಜ ಸೇವೆ ಮಾಡ್ಕೊಂಡು ಹೋಗ್ತಾ ಜೈ ಕರ್ನಾಟಕ ಸಂಘಟನೆ ಒಂದು ಉನ್ನತ ಒಂದು ಸ್ಥಾನಕ್ಕೆ ಹೋಗಲಿ ಅಂತ.
ಹಳ್ಳಿಯಲ್ಲಿ ಜೈ ಕರ್ನಾಟಕ ಸಂಘಟನೆಯಿಂದ ಗಿಡಗಳನ್ನು ನೆಡ್ತಾ ಇದ್ದೀರಿ. ಎಲ್ಲ ಧನ್ಯವಾದಗಳು.